ನಮಸ್ಕಾರ ಸ್ನೇಹಿತರೆ, ಪ್ರೇಮ ಕನ್ನಡ ಚಿತ್ರರಂಗದ ಚೆಲುವಿ. ಅಖಂಡ ಒಂದು ದಶಕ ಕನ್ನಡ ಮಾತ್ರ ಅಲ್ಲ, ತೆಲುಗು, ತಮಿಳು ಹಾಗೂ ಮಲಯಾಳಂನಲ್ಲಿಯೂ ತನ್ನ ಛಾಪು ಮೂಡಿಸಿದ ಚಂದ್ರಮುಖಿ ಪ್ರಾಣಸಖಿಯ ಈ ಸಹನಾ ವೈಯಕ್ತಿಕ ಬದುಕಿನಲ್ಲಿ ಉಂಡ ನೋವು ಅಷ್ಟಿಷ್ಟಲ್ಲ. ಖ್ಯಾತಿಯ ತುತ್ತ ತುದಿಯಲ್ಲಿದ್ದಾಗಲೇ ಜೀವನ್ ಅಪ್ಪಚ್ಚು ಜೊತೆ ಜೀವನವಿಡೀ ಕಾಲ ಕಳೆಯುವ ನಿರ್ಧಾರವನ್ನ ಮಾಡಿ ಚಿತ್ರರಂಗದಿಂದ ದೂರವಾದ ಪ್ರೇಮಗೆ ಸಿಕ್ಕಿದ್ದು ನಿರಾಸೆ ಮಾತ್ರ. ಹೀಗಾಗಿಯೇ 2006ರ ಆಚೀಚೆ ಜೀವನ್ ಅಪ್ಪಚ್ಚುಗೆ ಸೋಡಾ ಚೀಟಿಯನ್ನು ನೀಡಿದ ಪ್ರೇಮ ಆ ನಂತರ ಅನಾರೋಗ್ಯಕ್ಕೀಡಾದ್ರು. ಗುರುತು ಹಿಡಿಯಲಾಗದಷ್ಟು ಬದಲಾದ್ರು. ಆದರೂ ಕುಗ್ಗದ, ಜಗ್ಗದ, ಹೆದರದ, ಬೆದರದ ಪ್ರೇಮ ಮತ್ತೆ ಮೈಕೊಡವಿ ಎದ್ದು ನಿಲ್ಲುವ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಇದೇ ಸಮಯದಲ್ಲಿ ಪ್ರೇಮ ಹೆಸರು RJ Rajesh ಜೊತೆ ತಳುಕು ಹಾಕಿಕೊಂಡಿತ್ತು. ಇನ್ನೇನು ಇಬ್ರು ಮದುವೆಯಾಗಲಿದ್ದಾರೆ ಎಂದು ಸಮಾಜ ಮಾತನಾಡಿಕೊಳ್ಳುವಷ್ಟರಲ್ಲಿಯೇ ಮೌನ ಮುರಿದಿದ್ದ ಪ್ರೇಮ ಹಾಗೂ RJ Rajesh ನಮ್ಮ ಇಬ್ಬರದ್ದು ಅಕ್ಕ ತಮ್ಮನ ಸಂಬಂಧ ಎಂದಿದ್ರು. ಹರಿದಾಡುತ್ತಿದ್ದ ಸುದ್ದಿಗಳಿಗೆ ಪೂರ್ಣ ವಿರಾಮವನ್ನ ಹಾಕಿದ್ರು. ಇದೆಲ್ಲವೂ ಆಗಿ ಈಗ ಹೆಚ್ಚು ಕಡಿಮೆ 9 ವರ್ಷಗಳಾಗ್ತಾ ಬಂದಿದೆ. ಈ 9 ವರ್ಷದಲ್ಲಿ ಇಬ್ಬರ ಬದುಕಿನಲ್ಲಿ ಸಾಕಷ್ಟು ಬದಲಾವಣೆಗಳಾಗಿವೆ. ಉಪೇಂದ್ರ ಮತ್ತೆ ಬಾ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಮರಳಿ ಬರುವ ಪ್ರಯತ್ನವನ್ನ ಮಾಡಿದ್ದ ಪ್ರೇಮ ಸದ್ಯಕ್ಕೆ ಕಿರುತೆರೆಯಲ್ಲಿ ಪ್ರತ್ಯಕ್ಷವಾಗಿದ್ದಾರೆ. ಮಹಾನಟಿ ಎಂಬ ರಿಯಾಲಿಟಿ ಶೋನಲ್ಲಿ ಬ್ಯುಸಿಯಾಗಿದ್ದಾರೆ. ಇದರ ನಡುವೆ ಪ್ರೇಮ ಅವರ ಖಾಸಗಿ ಬದುಕಿನ ಬಗ್ಗೆ ಮತ್ತೊಂದು ಸುದ್ದಿ ಹರಿದಾಡುತ್ತಿದೆ. ಹೌದು, ಸಿನಿ ಬಜ್ ವೆಬ್ಸೈಟ್ ಪ್ರೇಮ ಅವರ ಕುರಿತ ಸುದ್ದಿಯೊಂದನ್ನು ಫೋಟೋ ಸಮೇತ ಪ್ರಕಟಿಸಿದೆ. ಪ್ರಕಟವಾದ ಈ ವರದಿಯ ಪ್ರಕಾರ ಪ್ರೇಮ ಮತ್ತು ಕಿರುತೆರೆ ಇಂಡಸ್ಟ್ರಿಯಲ್ಲಿ ಕಾರ್ಯನಿರ್ವಾಹಕರಾಗಿ ಹೆಸರು ಮಾಡಿರುವ ಅರವಿಂದ್ ಅವರ ನಡುವೆ ಆತ್ಮೀಯ ಸಂಬಂಧ ಇತ್ತು. ಪ್ರೇಮ ಇದ್ದ ಕಡೆ ಅರವಿಂದ್ ಅವರ ಉಪಸ್ಥಿತಿ ಇದ್ದೇ ಇರುತ್ತದೆ. ಇನ್ನು ಇತ್ತೀಚೆಗೆ ಪ್ರೇಮ ಕೊರಗಜ್ಜನ ಸನ್ನಿಧಿಗೆ ಭೇಟಿ ನೀಡಿದಾಗ ಅರವಿಂದ್ ಅವರ ಜೊತೆ ಪ್ರೇಮ ಸಪ್ತಪದಿ ತುಳಿಯಲಿದ್ದಾರೆ ಎಂಬ ಮಾತು ಕೂಡ ಕೇಳಿ ಬಂದಿತ್ತು. ಆದರೆ ಈಗ ಆ ಮಾತು ಮಾತಾಗಿಯೇ ಉಳಿದಿದೆ. ಸಂಬಂಧ ಹಳಸಿದೆ ಎನ್ನುವ ಸಿನಿ ಬಜ್ ವೆಬ್ಸೈಟ್ನಲ್ಲಿ ಪ್ರಕಟವಾದ ವರದಿಯ ಸಾರ. ಇದು ನಿಜವಾ ಗೊತ್ತಿಲ್ಲ, ಆದ್ರೆ ಸದ್ಯಕ್ಕೆ ಪ್ರೇಮ ಹಾಗೂ ಅರವಿಂದ್ ಅವರ ಕುರಿತು ಪ್ರಕಟವಾಗಿರುವ ಈ ವರದಿಯ ಬಗ್ಗೆ ಗಾಂಧಿನಗರದಲ್ಲಿ ಅಷ್ಟೇ ಅಲ್ಲ, ಕಿರುತೆರೆಯ ವಲಯದಲ್ಲಿಯೂ ಕೂಡ ವ್ಯಾಪಕವಾದ ಚರ್ಚೆ ನಡೆಯುತ್ತಿದೆ. ಸತ್ಯಾಸತ್ಯ ಹುಡುಕಾಟವೂ ನಡೆಯುತ್ತಿದೆ. ಇನ್ನು ಪ್ರೇಮ ಆಗಲಿ ಅರವಿಂದ್ ಅವರಾಗಲಿ ಈ ವಿಚಾರದ ಬಗ್ಗೆ ಇನ್ನೂ ಮೌನ ಮುರಿದಿಲ್ಲ. ಈ ಕಾರಣಕ್ಕೆ ಅನೇಕರಲ್ಲಿರುವ ಅನುಮಾನ ಈಗ ಇನ್ನೂ ಹೆಚ್ಚಾಗಿದೆ. ಒಟ್ನಲ್ಲಿ ಸದ್ಯಕ್ಕೆ ಕ್ಯಾಮೆರಾ ಕಣ್ಣಿನಲ್ಲಿ ಪ್ರೇಮ ಮತ್ತು ಅರವಿಂದ್ ಜೊತೆಯಲ್ಲಿ ತೆಗೆಸಿಕೊಂಡ ಫೋಟೋಗಳು ಎಲ್ಲರ ಕಣ್ಣರಳಿಸುತ್ತಿವೆ. ಅನೇಕ ಪ್ರಶ್ನೆಗಳನ್ನು ಕೂಡ ಈ ಫೋಟೋಗಳು ಹಾಗೂ ಪ್ರಕಟವಾದ ವರದಿ ಹುಟ್ಟು ಹಾಕಿವೆ. ಪ್ರೇಮ ಮತ್ತು ಅರವಿಂದ್ ಈ ವಿಚಾರದಲ್ಲಿ ಸ್ಪಷ್ಟೀಕರಣವನ್ನ ನೀಡ್ತಾರಾ ಅನ್ನುವುದನ್ನ ಈಗ ಕಾದು ನೋಡಬೇಕಿದೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.